ಎಲ್ಲ ಕುರಿಗಾಯಿ ಬಂಧುಗಳಿಗೆ ಬೆಳಗಿನ ಶುಭೋದಯ. ಇವತ್ತು ಸೈಲೇಜ್ ಮಾಡುವಂಥ ವಿಧಾನ ಯಾವ ಥರ ಮಾಡಬೇಕು, ಹೇಗೆ ಮಾಡಬೇಕು, ಎಷ್ಟು ಪ್ರಮಾಣದೊಳಗೆ ಲವಣಾಂಶ ಆಗಿರ್ಬೋದು, ಬೆಲ್ಲ ಏನೇನು ಹಾಕಬೇಕು ಅನ್ನುವಂಥದ್ದನ್ನು ಈ ವಿಡಿಯೋ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಇಲ್ಲಿವರೆಗೂ ಕಳೆದ ಈ 8-9 ವರ್ಷದ ಅವಧಿ ಒಳಗಡೆ ಮ್ಯಾಕ್ಸಿಮಮ್ ಇಲ್ಲ ಅಂದರೂ ಕೂಡ ಒಂದು 300-400 ಸೈಲೇಜ್ ಬ್ಯಾಗನ್ನು ಮಾಡಿರುವಂಥದ್ದು. ನಮಗಷ್ಟ ಅಂತಲ್ಲ, ಬೇರೆ ಬೇರೆ ನಮ್ಮನ್ನು ಯಾರು ಅಪ್ರೋಚ್ ಆಗ್ತಾರೋ, ಈಗ ನಮ್ಮ ಅಂಡ್ರಲ್ಲಿ ಒಂದು 300, 350, 400 ಫಾರ್ಮ್ ಇದಾವೆ. ಯಾರು ಕೇಳ್ತಾರೋ ಅವ್ರಿಗೆ ಪರಿಪೂರ್ಣ ಮಾಹಿತಿಯ ಜೊತೆಗೆ ನಾವು ಸೈಲೇಜನ್ನು ಯಾವ ಥರ ಮಾಡಬೇಕು, ಹೆಂಗೆ ಮಾಡಬೇಕು, ಎಷ್ಟು ಪ್ರಮಾಣದಾಗ ಹಾಕಿದರೆ ಚೆನ್ನಾಗಿರುತ್ತೆ ಅನ್ನುವಂಥದ್ದನ್ನು ಇಲ್ಲಿವರೆಗೂ ಎಲ್ಲರಿಗೂ ಹೇಳ್ಕೊಟ್ಟಿದ್ದೇವೆ. ಹಿಂದಕ್ಕೆ ನಾವು ಆಲ್ರೆಡಿ ಈ ಸೈಲೇಜ್ ಹೆಂಗೆ ಮಾಡ್ಬೇಕು ಅನ್ನೋದು ಒಂದು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೇವೆ. ಬಟ್ ಏನಾಗಿತ್ತು ಅಂತಂದ್ರೆ ಎಲ್ಲೋ ಒಂದು ಕಡೆ ಅಪೂರ್ಣ ಆಗಿರ್ಬೋದು ಏನೋ ಅನ್ಸುತ್ತೆ ಒಂದು ಸ್ವಲ್ಪ ಮಟ್ಟಿಗೆ. ಬಟ್ ಇವತ್ತು ಸೈಲೇಜ್ ಹೆಂಗೆ ಹಾಕ್ಬೇಕು, ಎಷ್ಟು ಪ್ರಮಾಣದಾಗ ಹಾಕಬೇಕು, ಏನು ಹಾಕ್ಬೇಕು ಅನ್ನೋದು ಪ್ರತಿಯೊಂದು ಮಾಹಿತಿ ಎಲ್ಲ ನೀಡ್ತೀನಿ. ಈಗ ನಾವು ಗೊಂಜಾಳ ಎಂಥ ಆಯ್ಕೆ ಮಾಡ್ಕೋಬೇಕಪ್ಪ ಅಂತಂದ್ರೆ ಒಂದು 60ರಿಂದ 70 ದಿನ ನಿಮ್ಮಲ್ಲಿ ಒಂದು ಗೊಂಜಾಳ ಒಂದೊಂದು ಥರ ಒಂದೊಂದು ಜವಾರಿ ಎಲ್ಲ ಜಲ್ದಿ ಬಂದುಬಿಡ್ತವೆ, ಇಲ್ಲ ಹೈಬ್ರಿಡು ಸ್ವಲ್ಪ ಲೇಟ್ ಆಗ್ತಾವೆ. ಅದಕ್ಕೆ ನೋಡ್ರಿ, ಈಗ ನಮಗೆ ಉಗುರು ಚುಂಚಿದ್ರೆ ಹಾಲು ಜಿಗಬೇಕು ಅಂಥ ಒಂದು ಗೊಂಜಾಳನ ಆಯ್ಕೆ ಮಾಡ್ಕೋಬೇಕು. ನಾವು ಆಲ್ರೆಡಿ ಈಗ ನೋಡ್ರಿ, ಈಗ ಹಿಂಗೆ ತನಿ ಚಿತ್ರದಲ್ಲಿ ತನಿ ನೋಡುವಾಗ ಈ ತನಿ ಉಗುರಿಂದ್ರೆ ನಾವು ಅಥವಾ ಇದನ್ನು ಮಾಡಿದ್ರೆ ಹಿಂಗೆ ಹಾಲು ಬರಬೇಕು. ಹಾಲು ಬರುವಂಥದ್ದನ್ನು ನಾವು ಆಯ್ಕೆ ಮಾಡ್ಕೋಬೇಕು. ಅಂದರೆ ಹೇಳಿಕೆ ಚೆನ್ನಾಗಿರುತ್ತೆ, ಹೈ ಕ್ವಾಲಿಟಿ ಬರೋ ಇದು ಅಷ್ಟು ಪ್ರೋಟೀನು ಚೆನ್ನಾಗಿರುತ್ತೆ, ಎಲ್ಲ ಇರುತ್ತೆ. ಅದಕ್ಕಾಗಿ ಎಂಥದನ್ನ ಆಯ್ಕೆ ಮಾಡ್ಕೋಬೇಕು. ನೋಡ್ರಿ, ಚಿತ್ರದ ನೋಡತ್ತೀರಿ, ಉಗುರು ಚುಂಚಿದ್ರೆ ಹಾಲು ಜಿಗಿಬೇಕು. ಹಾಲು ಜಿಗಿತಪ್ಪ ಅಂತಂದ್ರೆ ಅದು ಒಳ್ಳೆ ಕ್ವಾಲಿಟಿ ಐತೆ ಅಂತ ತಿಳ್ಕೊಬೇಕು. ಸ್ವಲ್ಪ ಗೊಂಜಾಳ ಇನ್ನಟ್ಟು ಒಂದು ಸ್ವಲ್ಪ ಬಿರ್ಸೆಲ್ಲ ಆಗಬಾರ್ದು, ಹಾಡಾಗಬಾರ್ದು. ಹಾಡೋದು ಆದ್ರೆ ಏನಾಗುತ್ತೆ, ಸೈಲೇಜ್ ಮಾಡೋಕೆ ಮಾಡಿದರೂ ಕೂಡ ನಮ್ಗೆ ಅಷ್ಟು ಕ್ವಾಲಿಟಿ ಬರೋದಿಲ್ಲ. ಹಿಂಗಿರೋದ್ರಿಂದ ನಮ್ಗೆ ಒಳ್ಳೆ ಕ್ವಾಲಿಟಿ ಬರ್ತೈತಿ. ನಾವು ಆಲ್ರೆಡಿ ಇದನ್ನು 2 ಎಕರೆ ಮೆಕ್ಕೆಜೋಳ ತೊಗೊಂಡಿದ್ವಿ. 2 ಎಕರೆಗೆ ಆಲ್ರೆಡಿ ಈಗ ನಾವು 22ನೇ ಬ್ಯಾಗ್ ಮಾಡ್ತಾಯಿದ್ದೀವಿ. ಅಂದರೆ ಇಲ್ಲಿವರೆಗೂ 22 ಬ್ಯಾಗ್ ಆಗಿದ್ದಾವೆ. ಈಗ ಇನ್ನೂ 10-12 ಬ್ಯಾಗ್ ಆಗುತ್ತೆ. ಈಗ ಚಿತ್ರದನ್ನು ನೋಡತ್ತೀರಿ ನೀವು. ನಾವೊಂದು 10 ಜನ ಲೇಬರ್ನ ಹಚ್ಚಿ ನಾವು ಕೂಡ ವರ್ಕ್ ಮಾಡ್ಕೊತ ಮಾಡತ್ತೀವಿ. ಆಮೇಲೆ ಇದ್ರಾಗ ಏನೇನು ಹಾಕ್ಬೇಕಪ್ಪ ಅಂದ್ರೆ 1 ಟನ್ನಿಗೆ 3 kg ಬೆಲ್ಲ, 2 kg ಉಪ್ಪು, ಆಮೇಲೆ ಹುಳಿ ಮಜ್ಜಿಗೆ ಇದ್ದರೆ ಒಂದು 2 ಲೀಟ್ರ್ ಹುಳಿ ಮಜ್ಜಿಗೆ. ಒಂದು ವೇಳೆ ನಿಮ್ಮಲ್ಲಿ ಹುಳಿ ಮಜ್ಜಿಗೆ ಸಿಗಲಿಲ್ಲ ಅಂದ್ರೆ ಅರ್ಧ kg ಮೊಸರು ಹಾಕ್ಬೇಕು. ಎಷ್ಟು ಹಾಕಬೇಕು, ಇಷ್ಟು ಹಾಕಿ ಖನಿಜ ಲವಣಾಂಶ ಅಂತ ಒಂದು ನೋಡಿರಿ, ಸೈಲೇಜ್ ಕಲ್ಚರ್ ಅಂತೇಳಿ ಒಂದು ಪೌಡ್ರ್ ಬರ್ತಾ, ನೀವು ಆಯಾ ಕಂಪ್ನಿದವ್ರು ಹೆಂಗೆ ಸಜೆಸ್ಟ್ ಮಾಡ್ತಾರೆ ಆ ಥರ ಹಾಕಿದ್ರಿ. ನಾವಿಲ್ಲಿ 1 kgದನ್ನ 2 ಬ್ಯಾಗಿಗೆ ಹಾಕುವಂಥ ಒಂದು ಕೆಲಸ ಮಾಡ್ತೇವೆ. ಇಲ್ಲೆಲ್ಲ ನೋಡ್ರಿ ಎಷ್ಟೆಷ್ಟು ಕಂಟೆಂಟ್ ಅದಾವ ಅಂತೆಲ್ಲ ಕೊಟ್ಟಾರ ಅದ್ರಾಗ. ಅನ್ನದಾತ ಅಗ್ರಿಕಲ್ಚರ್ ಅಂತೇಳಿ, ಅಗ್ರಿಮಾರ್ಟ್ ಅಂತೇಳಿ, ಇಲ್ಲ ನಮ್ಮ ಗೆಳೆಯರದ್ದು ಅವ್ರ ಹತ್ರನೂ ಕೂಡ ಇಕ್ವಿಪ್ಮೆಂಟ್ಸ್ ಬೇರೆ ಬೇರೆ ಇದಾವೆ. ಅದನ್ನು ಇನ್ನೊಂದು ಸಲ ಮುಂದಿನ ವೀಡಿಯೋದಾಗ ಹೇಳ್ತೀನಿ ನಿಮ್ಗೆ. ಈಗ ಇದ್ರಾಗ ಏನೇನು ಕಂಟೆಂಟ್ ಹಾಕಿದಾರೋ, ಎಷ್ಟು ಹಾಕಿದಾರೆ ಅನ್ನೋದನ್ನು ನಾವು ತೋರಿಸ್ತಾ ಇದ್ದೀವಿ. ಜೊತೆಗೆ ಇದನ್ನು ನಾವು 1 ಟನ್ನಿಗೆ ಅರ್ಧ kg ಹಾಕಬೇಕು. ಇದು 1 kg packet ಇದೆ.
ಇದನ್ನೆಲ್ಲಾನು ಮಿಕ್ಸ್ ಮಾಡಿ ಆ ನೀರೊಳಗೆ ಒಂದು ಬ್ಯಾಗಿಗೆ 12 ಲೀಟ್ರ್ ನೀರು ಆಗ್ಬೇಕು. 12 ಲೀಟ್ರ್ ನೀರು ಆಗ್ಬೇಕು. ಈಗ 12 ಲೇಯರ್ ಅಂದ್ರೆ ಸ್ಟೆಪ್ ಬೈ ಸ್ಟೆಪ್. ಈಗ ಒಂದು ಚಲೋ ಒಂದು ದೊಡ್ಡ ಬುಟ್ಟಿ ಇದ್ದರೆ ಅಂಥ ಒಂದು ಐದಾರು ಬುಟ್ಟಿ ಹಾಕಬೇಕು. ಆಮೇಲೆ ಒಂದು ಅಥವಾ ಒಂದು ಚರಿ ಅಥವಾ 2 ಲೀಟ್ರ್ ನೀರು ಸಿಂಪರಣೆಯನ್ನು ಮಾಡಿ ಮತ್ತು ಅದಕ್ಕೆ ಮತ್ತೆ ಹಂಗೆ ಮತ್ತೊಂದು ಐದಾರು ಬುಟ್ಟಿ ಹಾಕಿ ಮತ್ತು ಆ ಥರ ಅಂದ್ರೆ 12 ಲೀಟ್ರಿನಾಗ ಇಡೀ ಒಂದು ಬ್ಯಾಗೆಲ್ಲ ಕಂಪ್ಲೀಟ್ ಆಗಬೇಕು. ಒಂದು ಬ್ಯಾಗ್ ಕಂಪ್ಲೀಟ್ ಆದ್ರೆ ಅದು ಕರೆಕ್ಟಾಗಿ ಆ ನೀರಿಗೆ ಅದಕ್ಕೂ ಹೊಂದಾಣಿಕೆ ಆಗುತ್ತೆ. 4ರಿಂದ 5 ಜನ ಇದು ಮಾಡಬೇಕು, ತುಳಿಬೇಕು. ನಾವು ಅದಕ್ಕೆ ಸ್ಟ್ಯಾಂಡ್ ಮಾಡ್ಕೊಂಡೇವಿ. ಸ್ಟ್ಯಾಂಡ್ ಅಂದ್ರೆ ನಮ್ಮಲ್ಲಿ ಇರುವಂಥ ಉಳಿದಿರತಕ್ಕಂಥ ಒಂದು ಸಿಂಪಲ್ ಅಂದ್ರೆ ವೇಸ್ಟ್ ಇರುವಂಥ ಸ್ಟೀಲ್ ಯೂಸ್ ಮಾಡ್ಕೊಂಡು ಅದಕ್ಕೆ ಈ ಉತ್ತರ ಕರ್ನಾಟಕದ ಹತ್ತಿಯನ್ನು ತುಳಿಯುವಂಥ ಬ್ಯಾಗ್ ಅಂತ ಸ್ಟ್ಯಾಂಡ್ ಅಂತಾರೆ. ಆ ಥರ ನಾವು ಸ್ವಂತ ನಾವೇ ಸ್ಟ್ಯಾಂಡ್ ಮಾಡ್ಕೊಂಡೇವಿ. ಆ ಥರ ಸ್ಟ್ಯಾಂಡ್ ಇದ್ದರೆ ಯಾವುದೇ ಚೀಲಗಳು ಬಾಗೋದಿಲ್ಲ. ಬಾಗೋದಿಲ್ಲ ಅಂತಂದ್ರೆ ನಾಲ್ಕು ಕಡೆ ಹಗ್ಗ ಕಟ್ಟಿ ಚೆನ್ನಾಗಿ ಕಟ್ಟಿರ್ತೀವಿ. ಹೀಗಾಗಿ ಚೆನ್ನಾಗಿ ಕ್ವಾಲಿಟಿ ಬರುತ್ತೆ. ಆಮೇಲೆ ನೋಡಿರಿ, ನನ್ನ ವಿಡಿಯೋದಾಗ ತೋರಿಸುವಂಥ ಬ್ಯಾಗ್ಗಳು ಒಂದು ಗ್ಯಾಪ್ ಅಂದರೆ ಸೆಂಟ್ರ್ ಯಾವುದು ಬಾಗಿಲ್ಲ. ಆ ಥರ ಇದಕ್ಕೆ ಚೆನ್ನಾಗಿ ಒಳ್ಳೇದು ಕ್ವಾಲಿಟಿಯಾಗಿ ಅದಾವಪ್ಪ ಅನ್ನೋಕೆ ಕಾರಣ ಏನಪ್ಪ ಅಂತಂದ್ರೆ ನಾವು ಸ್ಟ್ಯಾಂಡ್ ಮಾಡ್ಕೊಂಡಿವಿ. ಆ ಸ್ಟ್ಯಾಂಡನ್ನು ನಾಲ್ಕು ಕಡೆ ಹಗ್ಗ ಕಟ್ಟಿ ಅದ್ರಾಗ ಒಂದು 4 ಜನ ಹಾಕಿ ಒಳಗೆ ಪ್ಲಾಸ್ಟಿಕ್ ಹಾಕಿ ಚೆನ್ನಾಗಿ ತುಳಿದ್ರೆ ಬ್ಯಾಗ್ ಎಲ್ಲಿಯೂ ಬಾಗೋದಿಲ್ಲ. ಅಲ್ಲಿ ಕಟ್ಟುವಂಥ ಅದೊಂದು ಸ್ವಲ್ಪ ಸೆಟ್ಟಿಂಗ್ ಇಟ್ಕೋಬೇಕು. ಆ ಸೆಟ್ಟಿಂಗ್ ಇಟ್ಕೊಂಡ್ರೆ ನೋಡಿರಿ, ನಾವು ವಿಡಿಯೋದಾಗ ನೋಡುವಂಥ ಒಂದು ಬ್ಯಾಗ್ ಎಲ್ಲಾರ ಫೇಲ್ ಆಗಿಲ್ಲ. ಯಾಕೆ ಫೇಲ್ ಆಗಿಲ್ಲ ಅಂತಂದ್ರೆ ಸ್ಟ್ಯಾಂಡ್ ಇದ್ದದಕ್ಕೆ ಫೇಲ್ ಆಗಿಲ್ಲ. ಆಮೇಲೆ ಅದನ್ನು ನಾಲ್ಕು ಜನ ತುಳಿಬೇಕು. 4 ಜನ ಎಷ್ಟು ತುಳಿತೀವಲ್ಲ ಅಷ್ಟು ಹೈ ಕ್ವಾಲಿಟಿ ಬರುತ್ತೆ ಸೈಲೇಜ್. ನೀವು ಹಂಗೆ ಮತ್ತು ಇದನ್ನು 5 mm ಕಟ್ ಮಾಡ್ಕೋಬೇಕು. ಒಬ್ಬೊಬ್ರು ಒಂದು 10 mm ಎಲ್ಲ ಮಾಡ್ತಿರ್ತಾರೆ. 10 mm ಎಲ್ಲ ಕಟ್ ಮಾಡೋದ್ರಿಂದ ಏನಾಗುತ್ತೆ, 1 ಇಂಚು 1.5 ಇಂಚೆಲ್ಲ ಇರೋದ್ರಿಂದ ನಮಗೆ ಕ್ವಾಲಿಟಿ ಅಷ್ಟು ಉಳಿಯುವಂಥ ಚಾನ್ಸಸ್, ಬಡ್ಡಿ ಗೊಂಜಾಳ ಎಲ್ಲ ಬಡ್ಡಿ ಬೇರೆಲ್ಲ ಉಳಿಯುವಂಥ ಅದಕ್ಕೆ ಇದಾಗುತ್ತೆ. ನಾವು ಅದಕ್ಕೆ 5 mm ಕಟ್ ಮಾಡ್ಕೋತೀವಿ. 5 mm ಕಟ್ ಮಾಡೋದ್ರಿಂದ ಜಾಸ್ತಿನೂ ವೇಟ್ಗನ್ ಚೆನ್ನಾಗಿ ಬಂದುಬಿಡುತ್ತೆ, ಬ್ಯಾಗ್ನಾಗ ಇಳಿತೈತಿ ತಳಗೆ ಚೆನ್ನಾಗಿ. ನಾವು ಹೆಂಗೆ ತುಳಿತೇವೆ ಹಂಗೆ ಅಷ್ಟು ಹೈ ಕ್ವಾಲಿಟಿ ಬಂದುಬಿಡುತ್ತೆ. ಹೀಗಾಗಿ 4 ಜನ ತುಳಿಯೋದು ಭಾಳ ಬೆಟರ್. 4 ಜನ ಅಂದ್ರೆ ಸ್ವಲ್ಪ ವೇಟ್ ಜಾಸ್ತಿ ಇದ್ದವ್ರನ್ನ ತೊಗೊಂಡು ಇದನ್ನು ಮಾಡ್ಬೇಕು. ನಾವು ಒಂದು ವರ್ಷಕ್ಕೆ 24 ಬ್ಯಾಗ್ ಬೇಕು ನಮಗೆ. ಒಂದು ತಿಂಗಳಿಗೆ 2 ಬ್ಯಾಗ್ ಯೂಸ್ ಮಾಡ್ತಾಯಿದ್ದೀವಿ. ಅಂದ್ರೆ ನಮ್ಮಲ್ಲಿ ಇವತ್ತು 200 ಕುರಿ ಅದಾವೆ. ಮೇಕೆ, ಕುರಿ ಮತ್ತು ಈ ಬೇರೆ ಬೇರೆ ಬ್ರೀಡ್ ಎಲ್ಲ ಟೋಟಲ್ ಸೇರಿ ಕ್ವಾಂಟಿಟಿ ಅನ್ನೋದು ನಮ್ಮದು 200 ಕ್ವಾಂಟಿಟಿ ಐತಿ ಈಗ. ಹೀಗಾಗಿ 200ಕ್ಕೆ ನಮಗೆ 15 ದಿನಕ್ಕೆ ಒಂದು ಬ್ಯಾಗ್ ಬೇಕಾಗುತ್ತೆ. 1 ಟನ್ 15 ದಿನಕ್ಕೆ ಖಾಲಿ ಆಗುತ್ತೆ. ಅದನ್ನೆಲ್ಲ ತುಂಬಿ ತೊಗೊಂಡು ಯೂಸ್ ಮಾಡ್ಬೇಕು. ಹಂಗೆ ಅಂದರೆ 24 ಬ್ಯಾಗ್ ಬೇಕು. 24 ಆದ್ರೆ ಒಂದು ವರ್ಷದ ಸರಾಸರಿ ನಾವು ಒನ್ ಟೈಮ್ ಮಾಡ್ಕೊಂಡು ಬಿಟ್ಟರೆ ಒಂದು ವರ್ಷ ತನಕ ಆರಾಮ್ ಈಸಿಯಾಗಿ ಯೂಸ್ ಮಾಡ್ಬೋದು. ಮತ್ತು ಕುರಿಗಳಿಗೆ, ಮೇಕೆಗಳಿಗೆ ಅತಿ ಇಷ್ಟವಾಗಿ ಇಷ್ಟಪಟ್ಟು ತಿನ್ನುವಂಥ ಮೇವು ಯಾವ್ದಾರು ಇದ್ರೆ ಅದು ಸೈಲೇಜ್ ಮಾತ್ರ. ಅಯ್ಯೋ, ಪ್ರೋಟೀನು ಹಾಗೆ ಇರುತ್ತೆ, ಜೊತೆಗೆ ಸ್ವೀಟ್ ಅಂದರೆ ಪ್ರೀತಿಯ, ಅಂದರೆ ಅತಿ ಹೆಚ್ಚು ಪ್ರೀತಿಯಿಂದ ತಿನ್ನುವಂಥ ಮೇವಿದು. ಹೀಗಾಗಿ ಸೈಲೇಜ್ ಮಾಡಿಕೊಂಡ್ರೆ ಒಂದು ಹೊತ್ತಿನ ಮೇವಿನ ಕೊರತೆಯನ್ನು ನೀಗಿಸ್ಬೋದು. ಸಪೋಸ್ ನಾವೀಗ ಪರ್ ಡೇ ಡೈಲಿ ಒಂದು ಟೈಮ್ ಮಧ್ಯಾಹ್ನ ಸೈಲೇಜ್ ಕೊಡೋದ್ರಿಂದ ಆಹಾರ ಪದ್ಧತಿ ಒಳಗೆ ಅತಿ ಉತ್ಕೃಷ್ಟ ಅಂದರೆ ಪ್ರೋಟೀನ್ ಯುಕ್ತ ಆಹಾರವನ್ನು ಕೊಡೋದ್ರ ಜೊತೆಗೆ ಇದು ಒಂದು ಟೈಮ್ ಕೊಟ್ಟರೆ ಒಂದು ಒಪ್ಪತ್ತು ಅಥವಾ 5ರಿಂದ 6 ತಾಸಿನ ಮೇವಿನ ಕೊರತೆನ ನೀಗ್ಸಾಕ ಇದು ಒಳ್ಳೆಯ ಒಂದು ವಿಷಯ ಅಥವಾ ಈ ಸಬ್ಜೆಕ್ಟ್ ಅಂತ ಹೇಳ್ಬೋದು. ನಾವು ಎಲ್ಲ ಥರದ ಮೇವು ಮಾಡಿರ್ತೀವಿ. ಹಂಗೆ ಎಲ್ಲ ಥರದ ಮೇವು ಸಮತೋಲನ ಆಹಾರ ಕೊಡ್ಬೇಕಾದ್ರೆ ಸೈಲೇಜ್ ಇದ್ರೂ ಕೂಡ ಪರಿಪೂರ್ಣ ಆದಂಗೆ, ಈ ಮೇವಿನೊಳಗೆ ಪರಿಪೂರ್ಣ ಆದಂಗೆ. ಅದಕ್ಕೆ ನಾವು ಒಂದು ವರ್ಷಕ್ಕೆ ಆಗುವಟ್ಟು ಒಮ್ಮೆ 1 ಎಕರೆ 2 ಎಕರೆ ತೊಗೊಂಡಿವಿ, ಒಂದು ವರ್ಷ ಆಗುವಟ್ಟು ಒಮ್ಮೆ ಸ್ಟಾಕ್ ಮಾಡ್ಕೊಂಡ್ಬಿಡ್ತೀವಿ. ಮತ್ತು ಇನ್ನು ಮುಂದಿನ ವರ್ಷನೇ ಮಾಡ್ಬೇಕು. ಇಲ್ಲ ನೀವು ಸ್ವಲ್ಪ ಸ್ವಲ್ಪ ಇತ್ತಂದ್ರೆ ಕಷ್ಟ ಆಗುತ್ತಂತೇಳಿ ಒನ್ ಟೈಮ್ ಎಲ್ಲ ಮಾಡಿ ಇಟ್ಕೋಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಸೈಲೇಜ್ ಮಾಡ್ತಾಯಿದ್ದೇವೆ. ನೋಡಿ, ಸಾಲ್ಕೆಲ್ಲ ಬ್ಯಾಗ್ ತುಂಬಿಟ್ಟಿವಿ. ಈಗ ಬಿಸಿಲಾಗ ಯಾಕೆ ಇಟ್ಟಿವಪ್ಪ ಅಂತಂದರೆ ಅದು ಸ್ಥಳದ ಕೊರತೆ ಆಗಿರ್ಬೇಕು. ಕೊರತೆ ಇದ್ದಿದ್ದಕ್ಕೆ ನಾವು ಸಾಲ್ಕೆ ಇಟ್ಟೇವಿ. ಇನ್ನು ಮ್ಯಾಲ್ಗಡೆ ಸ್ವಲ್ಪ ಏನಾದರೂ ಚೀಲಗಳು ಅಂಥವು ಮುಚ್ಚಿ ಬಿಡ್ತೀವಿ. ಒಂದು ಬ್ಯಾಗ್ ನಾವು ರಿಮೂವ್ ಮಾಡ್ಕೊಂಡು 2-3 ಸಲ ಯೂಸ್ ಮಾಡ್ಕೋಬೋದು. 2-3 ಸಲ ಯೂಸ್ ಮಾಡ್ಕೋಕೆ ಈ ಬ್ಯಾಗ್ ಏನಾಗೋದಿಲ್ಲ. ಹಾಂ, ಹೀಗಾಗಿ ರಿಮೂವಲ್ ರೀ ಯೂಸ್ ಮಾಡ್ಬೋದು. ಅದಕ್ಕೆ ಮತ್ತು ಮೇಲೆ ಮಳೆ ಗಾಳಿಗೆ ಏನು ಕೊರತೆ ಆಗೋದಿಲ್ಲ. ಮ್ಯಾಲಟ್ ಮುಚ್ಚಿದ್ರೆ ಸಾಕು, ಒಳಗೆ ಪ್ಲಾಸ್ಟಿಕ್ ಇರುತ್ತೆ, ಇಲಿ ಕಡಿಬಾರ್ದು. ನಮ್ಮಲ್ಲಿ ಯಾವ ಥರ ಹಂಗೆ ಇಲಿದು ಏನು ಕಡಿಯೋದಿಲ್ಲ. ಹೀಗಾಗಿ ಸೈಲೇಜ್ ಅನ್ನೋದು ಭಾರಿ ಇದದ. ಯಾರಿಗೆ ಮಾಹಿತಿ ಇದ್ದವ್ರು ಇದನ್ನ ಪರಿಪೂರ್ಣ ವಿಡಿಯೋ ನೋಡಿ ನೀವು ಸೈಲೇಜ್ ಮಾಡ್ಕೋರಿ, ನಿಮಗೂ ಆಹಾರದ ಕೊರತೆ ನೀಗಿಸಲಿ ಅಂತೇಳಿ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಾದ್ರು ತಪ್ಪು ತಡೆಗಳಿದ್ರೆ ಅಥವಾ ಕಮೆಂಟ್ ಮುಖಾಂತರ ನಿಮ್ಗೆ ಏನಾದ್ರು ಹೇಳಬೇಕು ಅನ್ನೋ ವಿಷಯ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸ್ರಿ. ನಮಗೆ ಫೋನ್ ಎತ್ತಕ್ಕೆ ಆಗೋದಿಲ್ಲ, ನೇರವಾಗಿ ಬಂದು ಕಾಂಟ್ಯಾಕ್ಟ್ ಮಾಡಿದರೆ ನನಗೂ ಕೂಡ ಹೆಲ್ಪ್ ಆಗುತ್ತೆ ಅಂಥೇಳಿ ಮತ್ತೆ ಮುಂದಿನ ವಿಡಿಯೋದ ಮುಖಾಂತರ ಮತ್ತೆ ಬೇರೆ ವಿಷಯ ತೊಗೊಂಡು ತಮ್ಮ ಮುಂದೆ ಬರ್ತೇನೆ ಅಂಥೇಳಿ ಎಲ್ಲರಿಗೂ ಧನ್ಯವಾದಗಳು.